ಏನ್ ಮಾಡೋದು ಮೀನಾಕ್ಷಿ, ಇಂಥ ಮಂಜನ ಮಕ್ಕಳು ಹುಟ್ಟಿಸ್ಬಿಟ್ಟಿರ ಮೀನಾಕ್ಷಿ. ಆ.
ಚಾವಿ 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 ಕೊಡ್ರಿ ಚಾವಿ. ಹಾ, ಇರ್ಲಿ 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 ನೋಡಿ.
ನಮ್ಮ ಮೋಷನ್ ಅವರು ಒಂದು ರೀಸೆಂಟ್ ಆಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಯಾರ, NannRajkumari ಅಂತೇಳಿ. ಆ ಯೂಟ್ಯೂಬ್ ಚಾನಲ್ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳು ಮಾಡಿ ಹಾಕ್ತಿರ್ತಾರ, ಹಂಗೆ ಜಾನಪದ ಸಾಂಗ್ ಮಾಡಿ ಹಾಕ್ತಿರ್ತಾರ. ಈ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ. ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ ನಮಸ್ಕಾರ.
ನಡಿ ಸರ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದ ಶಿವಪುತ್ರ ಅಂಬಿಗರ. ನಾನು ವಿಜಯಪುರ ಹತ್ರ ಬಂದೇನ್ರಿ. ನಾನು ಸಣ್ಣ ಪುಟ್ಟ ಆರ್ಕೆಸ್ಟ್ರಾ ಒಳಗೆ ಮಾಡ್ತೀನಿ, ಹಂಗೆ ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡ್ತೀನಿ. ಹಂಗ ನಂದೊಂದು ಝಲಕ್ ನಿಮಗೆ ಲೈವ್ ತೋರಿಸ್ತೀನಿ ರೀ, ಬರ್ರಿ. ನನಗ ಎರಡು ಕಾಲಿಗೆ ಬ್ಯಾಟ್ ಬೇಕು, ನನಗೆ ಎರಡು ಕಾಲಿಗೆ ಬ್ಯಾಟ್ ಬೇಕು. ಅಕಸ್ಮಾತ್ ನೀ ಕೊಟ್ಟಿಕಂದ್ರ ನಿನ್ನ ಬಿಡುದಿಲ್ಲ, ನಿನ್ನ ಬಿಡುದಿಲ್ಲ. ಅಪ್ಪ ಅಪ್ಪ, ನನಗ್ ಮದ್ವಿ ಮಾಡು, ನನಗ್ ವಯಸ್ಸಾಗೈತಿ, ಮದ್ವಿ ಮಾಡು. ನಮ್ ದೋಸ್ತ್ರೆಲ್ಲ ಲಗ್ನ ಆಗಿ 3 4 ಹಡ್ದಾರ, ನಾ ಇನ್ನ ಲಗ್ನ ಆಗಿಲ್ಲ, ನನಗ್ ಮದ್ವಿ ಮಾಡು. ಆಹಾ ನನ್ನ ಮದ್ವೆ ಅಂತಿ, ಓ ನನ್ನ ಮದ್ವೆ ಅಂತಿ. ಮೀನಾಕ್ಷಿ ಮೀನಾಕ್ಷಿ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟಿ ಮೀನಾಕ್ಷಿ. ಒಂದೊಂದು ಮುತ್ತು ತಪಸ್ಸು ಮಾಡಿ ಪಡಿಬೇಕು ಇಂಥ ಮುತ್ತುಗಳನ್ನ. ನಿನಗಂತೂ ನೋಡೋ ಸೌಭಾಗ್ಯ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ತು ನಿಂಗೆ ಇರ್ಬೇಕಾಗಿತ್ತು, ಈ ವೈಭವನ ನೋಡ್ಬೇಕಾಗಿತ್ತು. ಏನ್ ಮಾಡೋದು ಮೀನಾಕ್ಷಿ, ಇಂಥ ಮಂಜನ ಮಕ್ಕಳು ಹುಟ್ಟಿಸ್ಬಿಟ್ಟಿರ ಮೀನಾಕ್ಷಿ. ಆ.
ಚಾವಿ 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 ಕೊಡ್ರಿ ಚಾವಿ. ಹಾ, ಇರ್ಲಿ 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 ನೋಡಿ. ಹಾ.
ಅಣ್ಣ, ನೀರ್ ಚಲೋ ಆತನ, ನೀರ್ ಕೊಡ್ರಿ.
ಎಷ್ಟು?
ಈ ಕೈ ಉತ್ತರ ಕರ್ನಾಟಕದ ಆಸ್ತಿ ಮುಷ್ಟಿ ಮಾಡಿ ಹೊಡೆದ್ರೆ ಆ ವ್ಯಕ್ತಿ ಮತ್ತೆ ಎದ್ದು ಬಂದ್ರೆ ಚರಿತ್ರೆಲ್ಲೇ ಇಲ್ಲ. ಇದು ಆರು ಮುಖ ಕೋಟೆ ಕಣೋ. ನಾನ್ ಬರೋವರೆಗೂ ಮಾತ್ರ ಬೇರೆ ಹವಾ, ನಾ ಬಂದ್ಮೇಲೆ ನಂದೇ ಹವಾ. ಏನ್ ನೋಡಾಕತ್ತಿ, ಲುಕ್ ಐತೆಲ್ಲ ಬಿಟ್ಟು ಬಿಡು. ಇಲ್ಲಿ ಅಣ್ಣ ಒಬ್ನೇ ಇರುದು, ಸಿಂಗಲ್ ಸಿಂಹ. ಬರೋಕ್ ಮುಂಚೆ ಮೀಟರ್ ಐತ ನೋಡ್ಕೊಂಡ್ ಬಾ. ನೀ ಬರೋರ್ಗೆ ಮಾತ್ರ ನಿನ್ ಹವಾ, ನಾ ಬಂದ ಬಳಿಕ ನಂದೇ ಹವಾ. ಹತ್ತಿರ ತಾಕತ್ತ.